ಹಾಯ್ ಹಲೋ ಎಲ್ಲರಿಗೂ J P N YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ನಾಲ್ಕನೇ ತರಗತಿ ಗಣಿತ, ಈ ಒಂದು ಗಣಿತದಲ್ಲಿ ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋ ಪಾರ್ಟ್ ಟೂ, ಈ ಒಂದು ಕೊನೆ ವಿಡಿಯೋ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ. ಈ ಒಂದು ಪಾಠದಲ್ಲಿ ನಾವು ಸರಳ ಆಕೃತಿಗಳ ವಿಸ್ತೀರ್ಣದ ಬಗ್ಗೆ ಮಾಹಿತಿಯನ್ನು ತಿಳ್ಕೊತಾ ಹೋಗ್ತೀವಿ. ಈ ಒಂದು ಪಾಠವನ್ನು learn with text book L W T ಈ ಒಂದು ಹೊಸ ವಿಧಾನದಲ್ಲಿ ನಾವು ಕಲಿತಾ ಹೋಗ್ತೀವಿ. ಟೆಕ್ಸ್ಟ್ ಬುಕ್ಕಲ್ಲಿರ್ತಕ್ಕಂಥ ಪ್ರಮುಖ ಅಂಶಗಳ ಚರ್ಚೆಯನ್ನು ಮಾಡ್ತಾ ಹೋಗ್ತೀವಿ. ಈ ಒಂದು ಪಾಠದವನ್ನು ನಾವು ಸರಳ ಆಕೃತಿಗಳ ವಿಸ್ತೀರ್ಣ ಏನಿದೆ ಈ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊತಾ ಹೋಗ್ತೀವಿ. ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ಒಂದು ಸೀರೀಸ್ಗೆ ಸಂಬಂಧಪಟ್ಟಂಥ ಪಾರ್ಟ್ ಒನ್ ವಿಡಿಯೋ the ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದೇ ರೀತಿ ಈ ಪಾಠಕ್ಕೆ ಸಂಬಂಧಪಟ್ಟಂಥ ನೋಟ್ಸ್ಗಳಾಗಲಿ ಮತ್ತು ಎಲ್ಲ ನಮ್ಮ ಏನು K T B S text ಬುಕ್ನ ಸೊಲ್ಯೂಷನ್ಸ್ ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಒಂದು ಎರಡು ಬ್ಲಾಗ್ಗಳ ಲಿಂಕನ್ನು ನಾನು ಹಾಕಿರ್ತೀನಿ. ಅವುಗಳನ್ನು ವಿಸಿಟ್ ಮಾಡಿ, ನಿಮಗೆ ಎಲ್ಲ ಮಾಹಿತಿ ಸಿಗ್ತದೆ, ನೋಟ್ಸು ಸಿಗ್ತದೆ ಮತ್ತು ರಿಸೋರ್ಸ್ಗಳು ಮ್ಯಾಥ್ಸ್ಗೆ ಸೈನ್ಸ್ಗೆ ಸಂಬಂಧಪಟ್ಟಂಥ ಹಲವಾರು ರಿಸೋರ್ಸ್ಗಳನ್ನು ನೀವು ಅಲ್ಲಿ ಪಡಿಬೋದು ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಪಾಠವನ್ನು ಶುರು ಮಾಡೋಣ. ಸರಳ ಆಕೃತಿಗಳ ವಿಸ್ತೀರ್ಣ ನೋಡಿ, ನಿಮಗಿಲ್ಲಿ ಎರಡು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಒಂದು ಮೇಜು, ಒಂದು ಕಪ್ಪು ಹಲಗೆ, ಒಂದು ಪುಸ್ತಕ. ಈ ಮೂರು ಏನು ವಸ್ತುಗಳು ಚಿತ್ರಗಳಿದೆ, ಇವುಗಳನ್ನು ಗಮನಿಸಿದಾಗ ಇವುಗಳಲ್ಲಿ ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಚಿಕ್ಕ ಆಕೃತಿ ಯಾವುದು, ಇದನ್ನು ಯಾವ ಆಧಾರದ ಮೇಲೆ ನಾವು ನಿರ್ಧರಿಸ್ಬೋದು ಅನ್ನೋದನ್ನು ಯೋಚಿಸೋದಕ್ಕೆ ಹೇಳಿದ್ದಾರೆ. ನಾವು ಅದನ್ನು ಯೋಚಿಸಿದಾಗ ಇಲ್ಲಿ ನಮಗೆ ಕಾಣ್ಬರೋದೇನಪ್ಪ ಅಂದರೆ, ಎರಡನೇ ಆಕೃತಿ ಏನಿದೆ ಕಪ್ಪು ಹಲಗೆ ಅತ್ಯಂತ ದೊಡ್ಡ ಆಕೃತಿ, ಮತ್ತು ಮೂರನೇ ಆಕೃತಿ ಯಾವುದೇ ಪಠ್ಯಪುಸ್ತಕ ಅಥವಾ ಪುಸ್ತಕ ಇದೆ ಅದು ಚಿಕ್ಕ ಆಕೃತಿಯಾಗಿದೆ. ಯಾಕೆ ಅದು ಚಿಕ್ಕ ಆಕೃತಿ ಆಯಿತು ಅಂತಂದರೆ, ಎರಡನೇ ಆಕೃತಿ ಏನಿದೆ ಇದು ಹೆಚ್ಚಿನ ಸ್ಥಳವನ್ನು ಆಕ್ರಮಿಸಿಕೊಂಡಿದೆ. ನೋಡಿ, ಹೆಚ್ಚಿನ ಸ್ಥಳವನ್ನು ಆಕ್ರಮಿಸಿಕೊಂಡಿದೆ. ಅದೇ ರೀತಿ ಪುಸ್ತಕ ಇದೆಯಲ್ಲ ಅದು ಕಡಿಮೆ ಸ್ಥಳವನ್ನು ಆಕ್ರಮಿಸಿದೆ. ಹಾಗಾಗಿ ನಾವು ಮೊದಲನೇ ಆಕೃತಿ ಏನು ಎರಡನೇ ಆಕೃತಿ ಕಪ್ಪು ಹಲಗೆ ಇದೆ ಅದು ದೊಡ್ಡ ಆಕೃತಿ. ಅದೇ ರೀತಿ ಮೂರನೇ ಆಕೃತಿ ಪುಸ್ತಕದ ಏನಿದೆ ಅದು ಕಡಿಮೆ ಸ್ಥಳ ಆಕ್ರಮಿಸಿಕೊಂಡಿರ್ತಕ್ಕಂಥ ಇರೋದ್ರಿಂದ ಅದು ಚಿಕ್ಕ ಆಕೃತಿ ಅಂತ ನಾವು ನಿರ್ಧಾರಕ್ಕೆ ಬರ್ತೀವಿ. ಹಾಗಾಗಿ ಈ ಆಕೃತಿಗಳು ಏನು ಸ್ಥಳವನ್ನು ಆಕ್ರಮಿಸ್ಕೊಂತವಲ್ಲ, ಒಂದು ಆಕೃತಿಯು ಆಕ್ರಮಿಸ್ತಕ್ಕಂಥ ಸ್ಥಳ ಅಥವಾ ಆ ಪ್ರದೇಶವನ್ನು ನಾವೇನಂತ ಕರಿತೀವಿ? ಆ ಆಕೃತಿಯ ವಿಸ್ತೀರ್ಣ ಅಂತ ಕರಿತೀವಿ. ಅಂದರೆ ಒಂದು ಆಕೃತಿಯು ಆಕ್ರಮಿಸ್ತಕ್ಕಂಥ ಸ್ಥಳ ಅಥವಾ ಪ್ರದೇಶವನ್ನು ಆ ಆಕೃತಿಯ ವಿಸ್ತೀರ್ಣ ಅಂತ ಕರಿತೀವಿ. ಒನ್ಸ್ ಅಗೇನ್ I repeat, ಒಂದು ಆಕೃತಿಯು ಆಕ್ರಮಿಸುವ ಸ್ಥಳ ಅಥವಾ ಪ್ರದೇಶವನ್ನು ಆ ಆಕೃತಿಯ ವಿಸ್ತೀರ್ಣ ಅಂತ ಕರಿತೀವಿ. ಈ ವಿಸ್ತೀರ್ಣವನ್ನು ಕಂಡುಹಿಡಿಯೋದು ಹೇಗೆ? ಇದರಲ್ಲಿ ಎರಡು ಚಟುವಟಿಕೆಗಳನ್ನು ಕೊಟ್ಟಿದ್ದಾರೆ. ಒಂದು, ನೀವೇನು ಮಾಡಬೇಕು, ಬಡಗಿಯ ಬಳಿ ಹೋಗಿ ಅವನು ಯಾವ ಯಾವ ಸನ್ನಿವೇಶಗಳಲ್ಲಿ ವಿಸ್ತೀರ್ಣವನ್ನು ಕಂಡುಹಿಡಿತಾನೆ ಅನ್ನೋದನ್ನು ಕಂಡುಹಿಡೀರಿ, ಅವನನ್ನ ಕೇಳಿ ತಿಳ್ಕೊಳ್ಳಿ ಅಂತ. ಯಾವುದೇ ಒಂದು ಟೇಬಲನ್ನು ಅಥವಾ ಚೇರನ್ನು ಮಾಡಬೇಕಾದ್ರೆ ವಿಸ್ತೀರ್ಣದ ಜ್ಞಾನ ಅತಿ ಮುಖ್ಯವಾಗಿರುತ್ತೆ. ಅದೇ ರೀತಿ ನಾವು ಟೈಲರ್ ಹತ್ರ ಹೋದರೆ ಅವನು ನಮ್ಮ ಅಂಗಿಯನ್ನು ಹೊಲಿಯೋದಕ್ಕೆ ಬೇಕಾಗಿರ್ತಕ್ಕಂಥ ಬಟ್ಟೆ ಅಳೆಯತೆ ಎಷ್ಟು ಅನ್ನೋದನ್ನು ಕೂಡ ಅವನೇನು ಮಾಡ್ತಾನೆ, ಉದ್ದ ಅಗಲ ತಿಳಿದುಕೊಂಡು ವಿಸ್ತೀರ್ಣವನ್ನು ಅವನು ಕಂಡುಹಿಡಿತಾನೆ. ಅದನ್ನು ನೀವು ಕೂಡ ಮಾಡ್ಬೋದು, ಅದನ್ನು ನೀವು ಪ್ರಯತ್ನಿಸಿ ಅಂತ ಕೊಟ್ಟಿದ್ದಾರೆ. ಈ ಒಂದು ಚಟುವಟಿಕೆಯನ್ನು ನೀವು ಮಾಡಬೇಕು. ನೆಕ್ಸ್ಟು, ಇನ್ನು ಯಾವ ಯಾವ ಸನ್ನಿವೇಶಗಳಲ್ಲಿ ಇಲ್ಲಿ ವಿಸ್ತೀರ್ಣವನ್ನು ಲೆಕ್ಕ ಹಾಕುವರು ಅಂತ ಮೂರು ಸನ್ನಿವೇಶಗಳನ್ನು ನೀನು ಪಟ್ಟಿ ಮಾಡು ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಉದಾಹರಣೆಯನ್ನು ಅವರೇ ಕೊಟ್ಟಿದ್ದಾರೆ, ಒಂದು ಕೋಣೆಯ ವಿಸ್ತೀರ್ಣ ಅಂತ. ಒಂದು ಕೋಣೆಯ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ನನಗೆ ಈ ಒಂದು ಸಂದರ್ಭದಲ್ಲಿ ನಾನೇನು ಮಾಡ್ತೀನಿ, ವಿಸ್ತೀರ್ಣವನ್ನು ಕಂಡುಹಿಡಿತೀನಿ. ಅದೇ ರೀತಿ ಒಂದು ಹೊಲಕ್ಕೆ ನಾವು ಬೇಸಾಯ ಮಾಡಬೇಕಾದ್ರೆ, ಇದು ಒಂದು ಹೊಲ ಅಂತಂದರೆ ಈ ಹೊಲವನ್ನು ಬೇಸಾಯ ಮಾಡಬೇಕಾದ್ರೆ ಈ ಹೊಲದ ವಿಸ್ತೀರ್ಣ ಎಷ್ಟು ಅನ್ನೋದನ್ನು ಕೂಡ ನಾವು ತಿಳ್ಕೊತೀವಿ. ಆಯಿತಾ? ಇದು ಒಂದು ಉದಾಹರಣೆ. ಅದೇ ರೀತಿ ಒಂದು ಗೋಡೆ ಇದೆ, ಈ ಗೋಡೆಗೆ ಬಣ್ಣವನ್ನು ಬಳಿಬೇಕು. ನಾನು ಬಳಿ ಬಣ್ಣವನ್ನು ಬರೀ ಕಾರ್ನರಿಗೆ ಮಾತ್ರ ಬಳಿಯಲ್ಲ, ಕಾರ್ನರಿಗೆ ಬಳಿ ಬಳಿಬೋದು, ಬೇರೆ ಬೇರೆ ಚೆನ್ನಾಗಿ ಕಾಣಿಸ್ಲಿ ಅಂತ ಕಾರ್ನರಿಗೆ ಮಾತ್ರ ಒಂದು ಬಣ್ಣ ಬಳಿಬೋದು. ಆದರೆ ಒಳಗಡೆ ಎಲ್ಲ ಒಂದು ಬಣ್ಣ ಬಳಿತೀವಲ್ವ, ಈ ಬಣ್ಣ ಬಳಿಬೇಕಾದರೂ ಕೂಡ ನಮಗೆ ವಿಸ್ತೀರ್ಣದ ಅವಶ್ಯಕತೆ ಇರುತ್ತೆ ಗೋಡೆಗೆ ಬಣ್ಣ ಬಳಿಯುವಾಗ. ಆಯಿತಾ? ಅದೇ ರೀತಿ ಮೂರನೇದನ್ನು ನೀವೇ ಕಮೆಂಟ್ ಮಾಡಿ ನನಗೆ ತಿಳಿಸಿ. ನೆಕ್ಸ್ಟು, ಈ ಮೇಲಿನ ಎಲ್ಲ ವಿಶ್ ಸನ್ನಿವೇಶಗಳೇನಿದೆ ಇಲ್ಲಿ ನಾವು ವಿಸ್ತೀರ್ಣವನ್ನು ಕಂಡುಹಿಡಿತೀವಿ.
ಹೇಗೆ ಕಂಡುಹಿಡಿತೀವಿ? ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಅಲ್ಲಿ ಆ ಆಕೃತಿಯ ಉದ್ದ ಮತ್ತು ಅಗಲವನ್ನು ನಾವು ಪರಿಗಣನೆಗೆ ತೆಗೆದುಕೋತೀವಿ. ಅವುಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಉದ್ದ ಮತ್ತು ಅಗಲವನ್ನು ನಾವೇನು ಮಾಡಿಸ್ತೀವಿ, ಗುಣಿಸ್ತೀವಿ. ಗುಣಿಸಿದಾಗ ನಮಗೆ ಅದರ ವಿಸ್ತೀರ್ಣ ಸಿಗುತ್ತೆ. ಈ ವಿಸ್ತೀರ್ಣವನ್ನು ಬಳಸ್ಕೊಂಡು ನನಗೆ ಎಷ್ಟು ಗೊಬ್ಬರ ಬೇಕು ಅಥವಾ ಎಷ್ಟು ಬಣ್ಣ ಬೇಕು ಅನ್ನೋದನ್ನು ನಾವು ನಿರ್ಧಾರ ಮಾಡ್ಬೋದು. ಉದಾಹರಣೆಗೆ ಒಂದು ಆಕೃತಿ ಇದೆ ಅಂದ್ಕೊಳ್ಳಿ. ಒಂದು ಈ ಒಂದು ಆಕೃತಿ ಇದೆ, ಇದರ ಉದ್ದ ಎರಡು ಸೆಂಟಿಮೀಟರ್ ಇದೆ, ಅಗಲ ಮೂರು ಸೆಂಟಿಮೀಟರ್ ಇದೆ. ಇದರ ವಿಸ್ತೀರ್ಣ ಎಷ್ಟು ಅಂದಾಗ ನಾನು ಉದ್ದ ಇಂಟು ಅಗಲ ಮಾಡ್ತೀನಿ. ಉದ್ದ ಇಂಟು ಅಗಲ ಅಂತ ಮಾಡಿದಾಗ ಉದ್ದ ಎಷ್ಟಿದೆ, ಎರಡು ಸೆಂಟಿಮೀಟರ್ ಇದೆ, ಅಗಲ ಮೂರು ಸೆಂಟಿಮೀಟರ್ ಇದೆ. ಇವೆರಡನ್ನು ಗುಣಿಸಿದಾಗ ಮೂರು ಎರಡು ಆರು ಚದರ ಸೆಂಟಿಮೀಟರ್. ನಾನಿಲ್ಲಿ ಬರೀ ಸೆಂಟಿಮೀಟರ್ ಅಂತ ಬರೀಲಿಲ್ಲ, ಚದರ ಅಂತ ಬರೆದೆ. ಅದನ್ನು ಯಾಕೆ ಬರೆದು ಅಂತಂದರೆ ವಿಸ್ತೀರ್ಣವನ್ನು ನಾವು ಮೆನ್ಷನ್ ಮಾಡಬೇಕಾದ್ರೆ ಅದರ ಮೂಲಮಾನ ಚದರ, ಚದರ ಅಡಿಗಳು ಅಥವಾ ಚದರ ಸೆಂಟಿಮೀಟರ್ಗಳು ಅನ್ನೋದನ್ನು ನಾವು ಬಳಸಬೇಕಾಗತ್ತೆ. ನೋಡಿ, ನಿಮಗೆ ಗ್ರಾಫ್ ಹಾಳೆ ಮೇಲೆ ಎರಡು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಯಾವ ಆಕೃತಿ ದೊಡ್ಡದು, ಆಕೃತಿ ಒಂದು ಅಥವಾ ಆಕೃತಿ ಎರಡು ಅಂತ ಕೇಳಿದ್ದಾರೆ. ಇದನ್ನು ಹೇಗೆ ಕಂಡುಹಿಡಿಬೋದು? ಇದನ್ನು ಹೇಗೆ ಕಂಡುಹಿಡಿಬೋದು ಅಂದರೆ ಈ ಒಂದು ಆಕೃತಿಯ ಒಳಗಡೆ ಎಷ್ಟು ಚೌಕಗಳಿದ್ದಾವೆ, ಅದು ಎಷ್ಟು ಚೌಕಗಳಿಂದ ಆವೃತವಾಗಿದೆ ಅನ್ನೋದನ್ನು ಗಮನಿಸಬೇಕು. ನೋಡಿ, ಇಲ್ಲಿ ಇದು ಫುಲ್ಲು ಒಂದು ಚೌಕ, ಇದೊಂದು ಚೌಕ, ಇದೊಂದು ಚೌಕ. ಈ ರೀತಿ ಎಷ್ಟು ಚೌಕ ಇದ್ದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತಿದ್ದಾವೆ. ಹಾಗಾಗಿ ಒಂಬತ್ತು. ಹಾಗಾಗಿ ಇದು ಒಂಬತ್ತು ಚೌಕಗಳಿಂದ ಆವೃತ ಆಗಿದೆ. ಅದೇ ರೀತಿ ಈ ಒಂದು ಎರಡನೇ ಚಿತ್ರದಲ್ಲಿರ್ತಕ್ಕಂಥದ್ದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಚೌಕಗಳಿಂದ ಆವೃತ ಆಗಿದೆ ಚಿತ್ರ ಎರಡು. ಹಾಗಾಗಿ ಒಂದನೇ ಆಕೃತಿಯ ವಿಸ್ತೀರ್ಣ ಒಂಬತ್ತು ಮತ್ತು ಎರಡನೇ ಆಕೃತಿಯ ವಿಸ್ತೀರ್ಣ ಎಂಟು ಅಂತ ಹೇಳ್ತೀವಿ. ಆದರೆ ಇಲ್ಲಿ ಯಾವುದೇ ಮೂಲಮಾನವನ್ನು ಬಳಸದೆ ವಿಸ್ತೀರ್ಣವನ್ನು ವ್ಯಕ್ತಪಡಿಸಿದ್ದೇವೆ. ವಿಸ್ತೀರ್ಣದ ಮೂಲಮಾನ ಯಾವುದು? ನಮಗೆಲ್ಲ ಈಗಾಗಲೇ ಗೊತ್ತು. ಒಂದು ಆಕೃತಿಯ ಉದ್ದ ಮತ್ತು ಅಗಲವನ್ನು ಗುಣಿಸಿ ಆ ಆಕೃತಿಯ ವಿಸ್ತೀರ್ಣವನ್ನು ನಾವು ಸುಲಭವಾಗಿ ಕಂಡುಹಿಡಿಬಹುದು ಅನ್ನೋದು ನಮಗೀಗ ಗೊತ್ತಾಯಿತು. ಒಂದನೇ ಆಕೃತಿಯ ಉದ್ದ ಅಂದರೆ ಎ ಬಿ ಅಳತೆ ಎಷ್ಟು? ಮೂರು ಸೆಂಟಿಮೀಟರ್.
ಅದೇ ರೀತಿ ಇದನ್ನು ನೀವು ಗಮನಿಸಿ, ಇಲ್ಲಿ ಇದು ಮೂರು ಸೆಂಟಿಮೀಟರ್ ಅಂದರೆ ಒಂದು, ಎರಡು, ಮೂರು. ಅದೇ ರೀತಿ ಅಗಲ ಎಷ್ಟಿದೆ ಅದು ಕೂಡ ಮೂರು ಸೆಂಟಿಮೀಟರ್ ಇದೆ, ಅಂದರೆ ಒಂದು, ಎರಡು, ಮೂರು ಸೆಂಟಿಮೀಟರ್ ಇದೆ. ಎರಡು ಬಾಹುಗಳ ಅಳತೆಯನ್ನು ಬಳಸಿ ಒಂದು ವಿಸ್ತೀರ್ಣವನ್ನು ಕಂಡುಹಿಡಿಬೇಕು ಅಂತಂದರೆ ನೋಡಿ, ಒಂದನೇ ಆಕೃತಿಯ ವಿಸ್ತೀರ್ಣ ಮೂರು ಸೆಂಟಿಮೀಟರ್ ಉದ್ದ, ಮೂರು ಸೆಂಟಿಮೀಟರ್ ಅಗಲ. ಅವೆರಡನ್ನು ನಾವು ಗುಣಿಸಿದಾಗ ಮೂರು ಮೂಲ ಒಂಬತ್ತು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರೆದಿದ್ದಾರೆ. ನೋಡಿ, ಇಲ್ಲಿ ಒಂದು ಚಿಕ್ಕದಾಗಿ ಸ್ಕ್ವೇರ್ ಅಂತ ಬರೆದಿದ್ದಾರೆ, ಅಥವಾ ಚದರ ಸೆಂಟಿಮೀಟರ್. ಈ ಸೆಂಟಿಮೀಟರ್ ಸ್ಕ್ವೇರ್ ಎಂಬುದು ಅಳತೆಯ ಸೆಂಟಿಮೀಟರ್ನಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನವನ್ನು ಸೂಚಿಸೋದಕ್ಕೆ ಬಳಸ್ತೀವಿ. ಅಂದರೆ ಯಾಕೆ ಆ ಥರ ಬರೋದು? ಸೆಂಟಿಮೀಟರ್ ಮೇಲೆ ಸ್ಕ್ವೇರ್, ನಾವು ಇಂಗ್ಲೀಷಲ್ಲಿ ಬರೆಯೋದಾದರೆ ಈ ಥರ ಈ ರೀತಿ ಬರಿತೀವಿ. ಈ ರೀತಿ ಯಾಕೆ ಬರಿತೀವಿ ಅಂತ ಅಂದರೆ ಇಲ್ಲಿ ನಾವು ಸೆಂಟಿಮೀಟರ್ನ ಎರಡು ಅಳತೆಗಳನ್ನು ಗುಣಿಸಿದ್ದೀವಿ. ಬರ್ತಕ್ಕಂಥ ಗುಣಲಬ್ಧ ಮೂಲಮಾನ ಏನಾಗುತ್ತೆ? ವರ್ಗ ಸೆಂಟಿಮೀಟರ್ ಅಥವಾ ಚದರ ಸೆಂಟಿಮೀಟರ್ ಅಂತ ನಾವು ವ್ಯಕ್ತಪಡಿಸಬೇಕಾಗುತ್ತೆ. ಹಾಗಾಗಿ ನಾವು ಏನು ಮಾಡ್ತೀವಿ, ಚದರ ಸೆಂಟಿಮೀಟರ್ ಅಂತಲೂ ಬರಿಬೋದು ಅಥವಾ ಸೆಂಟಿಮೀಟರ್ ಮೇಲೆ ಈ ಎರಡನ್ನು ಬರೆದು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಹೇಳ್ತೀವಿ. ಅದನ್ನು Kannada ದಲ್ಲಿ ಓದಬೇಕಾದ್ರೆ ವರ್ಗ ಸೆಂಟಿಮೀಟರ್ ಅಥವಾ ಚದರ ಸೆಂಟಿಮೀಟರ್ ಅಂತ ಹೇಳಬೇಕಾಗುತ್ತೆ. ಇದೇ ರೀತಿ ನಾಲ್ಕು ಚದರ ಮೀಟರ್ ಇಲ್ಲಿ ಏನು ಮಾಡಿದ್ದಾರೆ, ಗಮನಿಸು ಅಂತ ಕೊಟ್ಟು ಈ ಮುಂದಿನ ಹೇಳಿಕೆಗಳನ್ನು ಗಮನಿಸು ಅಂತ ಹೇಳಿದ್ದಾರೆ. ನಾಲ್ಕು ಚದರ ಮೀಟರ್ ಬಟ್ಟೆ, ಹದಿನೈದು ಚದರ ಮೀಟರ್ ಗೋಡೆ, ಒಂದು ಚದರ ಕಿಲೋಮೀಟರ್ ದೊಡ್ಡದಾದ ಕೆರೆ, ಎರಡು ಚದರ ಮೀ ಕಿಲೋಮೀಟರ್ ಪ್ರಾಣಿ ಸಂಗ್ರಹಾಲಯ ವಿಸ್ತೀರ್ಣ ಮುಂತಾದವು ಪದಗಳನ್ನು ನಾವು ಯಾವಾಗಲೂ ಕೇಳ್ತಾ ಇರ್ತೀವಿ. ಇಲ್ಲಿ ಬಳಸಿರ್ತಕ್ಕಂಥ ವಿವಿಧ ಮೂಲಮಾನಗಳನ್ನು ನಾವು ಗಮನಿಸಿದಾಗ ಅಳತೆ ಮೀಟರ್ನಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನ ಏನಾಗುತ್ತೆ, ಚದರ ಮೀಟರ್ ಆಗುತ್ತೆ. ಅಳತೆ ಕಿಲೋಮೀಟರ್ನಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನ ಚದರ ಕಿಲೋಮೀಟರ್ ಆಗುತ್ತೆ. ಅಳತೆ ಸೆಂಟಿಮೀಟರ್ನಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನ ಚದರ ಸೆಂಟಿಮೀಟರ್ ಆಗುತ್ತೆ. ಇದನ್ನು ನಾವು ಚೆನ್ನಾಗಿ ನೆನ್ಪಿಟ್ಕೋಬೇಕು. ಅದಾದಮೇಲೆ ಇದನ್ನು ಗಮನಿಸಬೇಕು, ನೆನಪಿನಲ್ಲಿಡಬೇಕು. ವಿಸ್ತೀರ್ಣವನ್ನು ಚದರಮಾನದಲ್ಲಿ ವ್ಯಕ್ತಪಡಿಸ್ತಾರೆ. ಬರೀ ಸೆಂಟಿಮೀಟರ್ ಅಂತ ಅಥವಾ ಬರೀ ಚದರ ಅಂತ ಬರೆದ್ರೆ ಅದು ಏನಾಗುತ್ತೆ, ತಪ್ಪಾಗುತ್ತೆ. ಇಲ್ಲೊಂದು ಮಾದರಿ ಲೆಕ್ಕವನ್ನು ಕೊಟ್ಟಿದ್ದಾರೆ, ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು. ಗ್ರಾಫ್ ಹಾಳೆಯಲ್ಲಿ ಪ್ರತಿ ಚೌಕದ ವಿಸ್ತೀರ್ಣ ಒಂದು ಚದರ ಸೆಂಟಿಮೀಟರ್ ಆದರೆ ಕೊಟ್ಟಿರುವ ಆಕೃತಿ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಗ್ರಾಫ್ ಹಾಳೆಯಲ್ಲಿ ಈ ರೀತಿ ಇರುತ್ತೆ. ಇದರಲ್ಲಿ ನೋಡಿ, ಒಂದು, ಅದರೊಳಗೆ ಮತ್ತೆ ನಾಲ್ಕು ಭಾಗಗಳನ್ನು ಮಾಡಿದ್ದಾರೆ. ಈ ಗ್ರಾಫ್ನ ಯಾವ ರೀತಿ ಡಿವೈಡ್ ಮಾಡ್ತಾರೆ, ಇದು ಒಂದು ಸ್ಕೇಲ್ನ ಅಳತೆ. ನೀವು ಸ್ಕೇಲ್ನನ್ನು ಇಲ್ಲಿ ತೊಗೊಂಬಂದಿಟ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಈ ಒಂದೊಂದು ಮನೆ ಇದೆಯಲ್ಲ, ಇದು ಒಂದು ಸೆಂಟಿಮೀಟರ್ ಉದ್ದ ಅಗಲವನ್ನು ಹೊಂದಿರುತ್ತೆ ಎಲ್ಲ ಕಡೆಯಿಂದ. ಅಂದರೆ ಇಲ್ಲಿಂದ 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 ಎಲ್ಲದೂ ಕೂಡ ಒಂದು ಸೆಂಟಿಮೀಟರ್ ಇರುತ್ತೆ. ಅಂದರೆ ಒಂದು ಬಾಹುವಿನ ಉದ್ದ ಒಂದು ಸೆಂಟಿಮೀಟರ್. ನಾಲ್ಕು ಬಾಹುಗಳಿದ್ದಾವೆ ಅಂತ ಅಂದ್ಕೊಂಡ್ರೆ ನಾಲ್ಕು ಬಾಹುಗಳು ಒಂದೊಂದು ಸೆಂಟಿಮೀಟರ್ ಇರ್ತವೆ ಅಂತ. ಹಾಗಾಗಿ ಪ್ರತಿ ಚೌಕದ ವಿಸ್ತೀರ್ಣ ಏನಾಗಿರುತ್ತೆ, ಒಂದು ಚದರ ಸೆಂಟಿಮೀಟರ್ ಆಗಿರುತ್ತೆ. ಇಲ್ಲಿ ನೋಡಿ, ಉದ್ದ ಮತ್ತು ಅಗಲ ಎರಡು ಒಂದು ಸೆಂಟಿಮೀಟರ್ ಆಗಿರುತ್ತೆ. ಆ ರೀತಿ ಇಲ್ಲಿ ಎಷ್ಟಿದ್ದಾವೆ ಈ ಥರ ಚೌಕಗಳು ಗಮನಿಸಿ. ಅದನ್ನು ನಾವು ಈ ರೀತಿ ಗುರುತು ಮಾಡ್ಕೊಳ್ಳೋಣ. ನೋಡಿ, ಈಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳಿದ್ದಾವೆ. ಎಷ್ಟಿದ್ದಾವೆ? ಆಕೃತಿಯೊಳಗಿರ್ತಕ್ಕಂಥ ಚೌಕಗಳನ್ನು ಎಣಿಸಿದಾಗ ಒಟ್ಟು ಏಳು ಚೌಕಗಳಿದ್ದಾವೆ. ಹಾಗಾಗಿ ಆಕೃತಿಯ ವಿಸ್ತೀರ್ಣ ಏಳು ಚದರ ಸೆಂಟಿಮೀಟರ್. ನಮಗೆ ಲೆಕ್ಕದಲ್ಲೇ ಕೊಟ್ಟಿದ್ದಾರೆ, ಇವ್ರು ಕಿಲೋಮೀಟರ್ ಅಂತ ಕೊಟ್ಟಿಲ್ಲ, ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ, ಮೀಟರ್ ಅಂತಲೂ ಕೊಟ್ಟಿಲ್ಲ. ಹಾಗಾಗಿ ನಾಲ್ ಇಲ್ಲಿ ನಾವು ಎಣಿಸಿದಾಗ ಇಲ್ಲಿ ಇದು ಈ ಒಂದು ಗ್ರಾಫ್ ಒಳಗಡೆ ಇರ್ತಕ್ಕಂಥ ಚಿತ್ರದ ಒಳಗಡೆ ಇರ್ತಕ್ಕಂಥ ಚೌಕಗಳನ್ನು ಎಣಿಸಿದಾಗ ಅವು ಏಳು ಇದ್ದಾವೆ. ಹಾಗಾಗಿ ಈ ಒಂದು ಚಿತ್ರದ ವಿಸ್ತೀರ್ಣ, ಆಕೃತಿಯ ವಿಸ್ತೀರ್ಣ ಎಷ್ಟಪ್ಪ ಅಂದರೆ ಏಳು ಚದರ ಸೆಂಟಿಮೀಟರ್. ಅದೇ ರೀತಿ ನಿಮಗೆ ಅಭ್ಯಾಸವನ್ನು ಕೊಟ್ಟಿದ್ದಾರೆ ಒನ್ ಪಾಯಿಂಟ್ ತ್ರೀನಲ್ಲಿ ಗ್ರಾಫ್ ಹಾಳೆಯ ಪ್ರತಿ ಚೌಕದ ವಿಸ್ತೀರ್ಣ ಒಂದು ಚದರ ಸೆಂಟಿಮೀಟರ್ ಆದರೆ ಮುಂದಿನ ಆಕೃತಿಗಳ ವಿಸ್ತೀರ್ಣವನ್ನು ಕಂಡುಹಿಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಮಾಡಬೇಕು, ಆಕೃತಿಯೊಳಗಿನ ಚೌಕಗಳ ಸಂಖ್ಯೆಯನ್ನು ಎಣಿಸಬೇಕು. ಅಂದರೆ ಆಕೃತಿಯೊಳಗಿನ ಚೌಕಗಳ ಸಂಖ್ಯೆ ಎಷ್ಟಿದೆ ಈ ಚೌಕದಲ್ಲಿ ನೋಡಿ, ಇಲ್ಲಿಂದ ಒಂದು ಎರಡು ಮೂರು, ಇದು ನಾಲ್ಕು, ಇದು ಐದು. ಹಾಗಾಗಿ ಒಂದು ಎರಡು ಮೂರು ನಾಲ್ಕು ಐದು ಇದ್ದಾವೆ. ಹಾಗಾಗಿ ಈ ಒಂದು ಪ್ರತಿ ಚೌಕದ ವಿಸ್ತೀರ್ಣ ಅಂದರೆ ಆಕೃತಿಯ ವಿಸ್ತೀರ್ಣ, ಈ ಒಂದು ಆಕೃತಿಯ ವಿಸ್ತೀರ್ಣ ಆಕೃತಿಯ ವಿಸ್ತೀರ್ಣ ಎಷ್ಟಿದೆ, ಐದು ಚದರ ಸೆಂಟಿಮೀಟರ್ ಇದೆ. ಅದೇ ರೀತಿ ಎರಡನೇ ಚಿತ್ರ ನೋಡೋಣ. ನೋಡಿ ಇಲ್ಲಿ ಎಷ್ಟಿದೆ ಅಂತ. ಎಲ್ಲ ಚೌಕಗಳನ್ನು ನಾವು ಈ ರೀತಿ ಗುರುತು ಮಾಡ್ಕೋಬೋದು. ನೀವು ಮಾಡಿ ಮಾಡ್ಕೊಂಡು ಮಾಡಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಚೌಕಗಳಿದ್ದಾವೆ. ಹಾಗಾಗಿ ಈ ಒಂದು ಆಕೃತಿಯ ವಿಸ್ತೀರ್ಣ ಎಷ್ಟಪ್ಪ ಅಂದರೆ ಇಪ್ಪತ್ತೊಂದು ಚದರ ಸಿ ಎಂ ಸೆಂಟಿಮೀಟರ್. ನೆಕ್ಸ್ಟ್ ಅದೇ ರೀತಿ ಮೂರನೇ ಆಕೃತಿ ಏನಿದೆ ಇದರಲ್ಲಿ ಎಷ್ಟು ಚೌಕಗಳಿದ್ದಾವೆ? ಆಕೃತಿಯೊಳಗಿನ ಚೌಕಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಹಾಗಾಗಿ ಇಪ್ಪತ್ತು ಚದರ ಸೆಂಟಿಮೀಟರ್ ಈ ಆಕೃತಿಯ ವಿಸ್ತೀರ್ಣ. ಅದೇ ರೀತಿ ನಾಲ್ಕನೇ ಚಿತ್ರ ಇದೆ, ಇದೆಷ್ಟಿದೆ ನೋಡಿ. ಎಷ್ಟು ಚೌಕಗಳಿದ್ದಾವೆ? ಆಕೃತಿಯೊಳಗಿನ ಚೌಕಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಹದಿನಾರು ಚೌಕಗಳಿದ್ದಾವೆ. ಹಾಗಾಗಿ ಇದರ ವಿಸ್ತೀರ್ಣ ಎಷ್ಟಪ್ಪ ಅಂದರೆ ಹದಿನಾರು ಚದರ ಸಿ ಎಂ. ಅಥವಾ ನೀವು ಈ ಥರನೂ ಬರಿಬೋದು, ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರೆದ್ರೂ ತಪ್ಪಿಲ್ಲ, ಅದು ಕೂಡ ಸರಿ. ಅಥವಾ ವರ್ಗ ಸೆಂಟಿಮೀಟರ್ ಅಂತಲೂ ಕೂಡ ನೀವು ಬರಿಬೋದು. ಈಗ ಐದನೇ ಲೆಕ್ಕ ಇದೆ, ಇದರಲ್ಲಿ ಎಷ್ಟು ಆಕೃತಿಯೊಳಗಿನ ಚೌಕಗಳು ಎಷ್ಟು ಅಂತ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಆಕೃತಿಯೊಳಗಿನ ಚೌಕಗಳ ಸಂಖ್ಯೆ ಹನ್ನೆರಡು. ಹಾಗಾಗಿ ಈ ಒಂದು ಆಕೃತಿ ವಿಸ್ತೀರ್ಣ ಎಷ್ಟಪ್ಪ ಅಂದರೆ ಹನ್ನೆರಡು ಸೆಂಟಿಮೀಟರ್ ಸ್ಕ್ವೇರ್ ಅಥವಾ ಹನ್ನೆರಡು ಚದರ ಸಿ ಎಂ ಅಂತ ನಾವು ಬರಿಬೋದು. ನೆಕ್ಸ್ಟು ಇದಾದಮೇಲೆ ಮುಂದಿನ ಆಕೃತಿಗಳನ್ನು ಅಂದರೆ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಮುಂದಿನ ಆಕೃತಿಗಳನ್ನು ಗಮನಿಸು, ಇವುಗಳನ್ನು ಗ್ರಾಫ್ ಹಾಳೆ ಮೇಲೆ ಬಿಡಿಸಿ ಏನು ಮಾಡಿ ನೀವು ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳಿದ್ದಾರೆ. ಅದೇ ರೀತಿ ಸುತ್ತಳತೆ ಇಪ್ಪತ್ತು ಸೆಂಟಿಮೀಟರ್ ಮತ್ತು ಹದಿನಾರು ಸೆಂಟಿಮೀಟರ್ ಇರ್ತಕ್ಕಂಥ ಎರಡು ಆಕೃತಿಗಳನ್ನು ಗ್ರಾಫ್ ಮೇ ಹಾಳೆ ಮೇಲೆ ಬಿಡಿಸಿ ಎರಡು ಆಕೃತಿಗಳ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ಚಟುವಟಿಕೆಗಳನ್ನು ಕೊಟ್ಟಿದ್ದಾರೆ. ಅದಾದಮೇಲೆ ಏನು ಮಾಡಬೇಕು ನೀವು, ಎರಡು ಆಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣ ಹೋಲಿಸಿ ನಾವೇನು ಮಾಡಬೇಕು ನೋಡಬೇಕು. ಏನನ್ನು ಗಮನಿಸಿದ್ವು ನಾವು, ನಮ್ಮ ತೀರ್ಮಾನ ಏನು ಅನ್ನೋದನ್ನು ನಾವಿಲ್ಲಿ ಚರ್ಚೆ ಮಾಡಬೇಕಾಗುತ್ತೆ. ಇದನ್ನು ನೀವು ನಿಮ್ಮ ರಫ್ ನೋಟಲ್ಲಿ ಅಥವಾ ಹೋಮ್ವರ್ಕಲ್ಲಿ ಮಾಡಿ ನಿಮ್ಮ ಶಿಕ್ಷಕರ ಜೊತೆ ಮಾಹಿತಿಯನ್ನು ಹಂಚಿಕೆ ಮಾಡಿ. ಇದು ಇಷ್ಟು ಈ ಒಂದು ನಾಲ್ಕನೇ ತರಗತಿ ಗಣಿತ ಪಾರ್ಟ್ ಒನ್ ಮತ್ತು ಪಾರ್ಟ್ ಟೂ ಎರಡು ವಿಡಿಯೋಗಳಲ್ಲಿ ನಾನು ಈ ವಿಡಿಯೋವನ್ನು ಈ ಒಂದು ಪಾಠವನ್ನು ಮುಗಿಸಿದ್ದೇನೆ. ಅಂದರೆ ಸರಳ ರೇಖಾಕೃತಿಗಳ ಸುತ್ತಳತೆ, ಸರಳ ರೇಖಾಕೃತಿಗಳ ಸತ್ತಳತೆ ಬಗ್ಗೆ ಮಾಹಿತಿಯನ್ನು ನೀವು ತಿಳ್ಕೊಂಡಿದ್ದೀರಾ. ಎರಡು ವಿಡಿಯೋದಲ್ಲಿ, ಮೊದಲನೇ ಪಾರ್ಟಲ್ಲಿ ಸುತ್ತಳತೆ ಬಗ್ಗೆ, ಎರಡನೇ ಪಾರ್ಟಲ್ಲಿ ವಿಸ್ತೀರ್ಣದ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ತರಗತಿಗಳಲ್ಲಿ ನೀವು ತಿಳ್ಕೊತಾ ಹೋಗ್ತೀರಾ. ಇಲ್ಲಿ ನಿಮ್ಗೆ ಈಸಿಯಾಗಿ ಒಂದು ಗ್ರಾಫ್ ಹಾಳೆಯನ್ನು ಬಳಸ್ಕೊಂಡು ಅದರಲ್ಲ ವಿಸ್ತೀರ್ಣವನ್ನು ಯಾವ ರೀತಿ ಸುಲಭವಾಗಿ ನಾವು ಮಾಡ್ಬೋದು ಅನ್ನೋದನ್ನು ನಿಮಗೆ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಈ ಒಂದು ಕಾನ್ಸೆಪ್ಟ್ ನಮಗೆ ಬಂದರೆ ನಾವು ವಿಸ್ತೀರ್ಣದ ಪಾಠಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳನ್ನು ತಿಳಿಬೋದು. ಮುಂದಿನ ಒಂದು ವಿಡಿಯೋದಲ್ಲಿ ಅಧ್ಯಾಯ ಎರಡು ಸಂಖ್ಯೆಗಳು ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡ್ತಾ ಹೋಗ್ತೇನೆ. ಜೊತೆಗೆ ನಿಮಗೆ ಅಗತ್ಯವಾಗಿರ್ತಕ್ಕಂಥ ನೋಟ್ಸು ನಮ್ಮ K T B S text ಬುಕ್ಸ್ನ ಎಲ್ಲ ನೋಟ್ಸ್ಗಳನ್ನು ನಾನು ನನ್ನ ಬ್ಲಾಗ್ನಲ್ಲಿ ಹಾಕಿರ್ತೇನೆ. ಆ ಬ್ಲಾಗ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅದನ್ನು ರೆಫರ್ ಮಾಡ್ಬೋದು. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.